ಬೀದರ್ ಮೂಲಕ ಸಾಮಾಜಿಕ ಹೋರಾಟಗಾರ ಓಂ ಪ್ರಕಾಶ್ ರೊಟ್ಟಿ ಸುದ್ದಿಗೋಷ್ಠಿ. ಬೆಳಗಾವಿಯ ಕನ್ನಡ ಸಾಹಿತ್ಯ ಭವನದಲ್ಲಿ ಸುದ್ದಿಗೋಷ್ಠಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಭ್ರಷ್ಟ ಅಧಿಕಾರಿಗಳ ಸಂರಕ್ಷಣೆ ನಡೆಯುತ್ತಿದೆ. ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರಕ್ಷಣೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಲಾಗಿದೆ. ಆರು ಕೋಟಿಗೂ ಅಧಿಕ ಹಗರಣ ಮಾಡಿದ ಅಧಿಕಾರಿ ರಕ್ಷಣೆ ಮಾಡುವ ಕೆಲಸ ನಡೀತಾ ಇದೆ. ಭ್ರಷ್ಟ ಅಧಿಕಾರಿ ರಕ್ಷಣೆ ಮಾಡುವ ಕೆಲಸ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ನಡೆಯುತ್ತಿದೆ. ತಿಪ್ಪಣ್ಣ ಶೇಸಗಿ ಮತ್ತು ರವೀಂದ್ರ ರತ್ನಾಕರ್ ಇಬ್ಬರು ಅಧಿಕಾರಿಗಳಿಂದ ಭ್ರಷ್ಟಾಚಾರ. ಬೀದರ್ ಜಿಲ್ಲೆಯಲ್ಲಿ ಡಿಡಿ ಇದ್ದಾಗ ಅವ್ಯವಹಾರ ನಡೆದಿದೆ. ಮೊಟ್ಟೆ ಹಗರಣ, ಹಣಕಾಸಿನ ವಿಚಾರದಲ್ಲಿ ಇಬ್ಬರ ಮೇಲೆ ಎಫ್ಐಆರ್ ಆಗಿ ತನಿಖೆಯಾಗ್ತಿದೆ. ಇಷ್ಟಾದರೂ ಇಬ್ಬರು ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳದೆ ರಕ್ಷಣೆ ಮಾಡ್ತಿದ್ದಾರೆ. ಮಕ್ಕಳ ಪೌಷ್ಟಿಕ ಆಹಾರ ಕಿತ್ತುಕೊಳ್ಳುವ ಕೆಲಸ ನಡೀತಾ ಇದೆ. ಮಕ್ಕಳಿಗೆ ಕೊಡುವ ಮೊಟ್ಟೆಯಲ್ಲಿ ಹುಳುಗಳು ಬರ್ತಿವೆ. ಒಬ್ಬ ಅಧಿಕಾರಿ ಇಪ್ಪತ್ತೈದು ಕೋಟಿ ಹಾಲಿನ ಪುಡಿ ಅವ್ಯವಹಾರ, ಇನ್ನೊಬ್ಬ ಅಧಿಕಾರಿ ಆರು ಕೋಟಿ ಅವ್ಯವಹಾರ ಮಾಡಿದ್ದಾರೆ. ಇಬ್ಬರೂ ಅಧಿಕಾರಿಗಳ ಭ್ರಷ್ಟಾಚಾರದ ಕುರಿತು ಇಲಾಖೆಯಲ್ಲಿ ವರದಿ ಸಲ್ಲಿಸಲಾಗಿದೆ. ಈವರೆಗೂ ಅವರ ಮೇಲೆ ಕ್ರಮ ಕೈಗೊಂಡಿಲ್ಲ. ಈ ಕೂಡಲೇ ಸಚಿವರು ರಾಜೀನಾಮೆ ಕೊಡಬೇಕು, ಇಲ್ಲವಾದ್ರೆ ಮುಖ್ಯಮಂತ್ರಿ ಹೆಬ್ಬಾಳ್ಕರ್ ಅವರನ್ನ ಸಂಪುಟದಿಂದ ಕೈ ಬಿಡಬೇಕೆಂದು ಒತ್ತಾಯಿಸಲಾಗಿದೆ.
ಅನ್ಯಾಯ. ಯಾವ ಇವತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂದ್ರೆ ಅದು ಬಡವರು, ದೀನರು, ದಲಿತರು, ಮಕ್ಕಳು ಇಂಥವರಿಗೆ ಇರತಕ್ಕಂತಹ ಒಂದು ಇಲಾಖೆ. ಆ ಇಲಾಖೆಯಲ್ಲಿ ಭ್ರಷ್ಟಾಚಾರ ಅಂದ್ರೆ ಅದು ಬಡವರ ಮೇಲೆ ಅನ್ಯಾಯ ಮಾಡಿದ ಹಾಗೆ, ಮಕ್ಕಳ ಮಕ್ಕಳ ಒಂದು ಪೌಷ್ಟಿಕ ಆಹಾರವನ್ನು ಕಿತ್ತುಕೊಳ್ಳುವಂತ ಒಂದು ಇದನ್ನ ಇವತ್ತು ಈ ಸರ್ಕಾರದಲ್ಲಿ ಈ ಒಂದು ಮಹಿಳಾ ಮಕ್ಕಳ ಇಲಾಖೆಯಲ್ಲಿ ನಡೀತಾ ಇದೆ. ಇವತ್ತು ಆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡುವಂತ ತತ್ತಿಗಳಲ್ಲಿ ಇವತ್ತು ಹುಳುಗಳನ್ನ ಬರ್ತವೆ ಅಂದ್ರೆ ಏನು, ಅಂಥವರಿಗೆ ಇವತ್ತು ರಕ್ಷಣೆ ಕೊಡ್ತಾ ಅಂದ್ರೆ ಏನು ಅಂತಕ್ಕಂಥ ಇವತ್ತು ನಾವು ನೇರವಾಗಿ ನಾವು ಇವತ್ತು ಈ ಕರ್ನಾಟಕ ಸರ್ಕಾರದ ಮಕ್ಕಳ ಮತ್ತು ಮಹಿಳಾ ಇಲಾಖೆಯ ಸಚಿವರ ಮೇಲೆ ನಾವು ಇವತ್ತು ಅಂಥವ್ರಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಆರೋಪವಾಗಿದೆ. ಇವತ್ತು ಈಗಾಗಲೇ ಇವತ್ತು ಒಬ್ಬ ಅಧಿಕಾರಿ ಇಪ್ಪತ್ತೈದು ಕೋಟಿ ರೂಪಾಯಿಯ ಹಾಲಿನ ಪುಡಿಗಳನ್ನ ಮಾರಿ ಎಫ್ I R ಆಗಿದಂತ ಅಧಿಕಾರಿಯನ್ನ ಇವತ್ತು ರಕ್ಷಣೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದಂದ್ರೆ ಇವತ್ತು ಈ ಸರ್ಕಾರ ಇವತ್ತು ಏನ್ ಮಾಡ್ತಾ ಇದೆ, ಈ ಸಚಿವರು ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಪ್ರಜಾತಾಂತ್ರಿಕ ವ್ಯವಸ್ಥೆ ಇವತ್ತು ಯಾವ ರೀತಿ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡ್ತೀರಿ, ನೀವು ಪ್ರಜೆಗಳ ಅನ್ಯಾಯ ಮಾಡೋದಿಲ್ಲ ಅಂತೇಳಿ ಸಾಕ್ಷಿ ಸಂವಿಧಾನ ಮೇಲೆ ಕೈ ಇಟ್ಟು ಇವತ್ತು ನೀವು ಸಾಕ್ಷಿಯನ್ನ ಮಾಡ್ತೀರಿ. ಆದ್ರೆ ಇವತ್ತು ಮಾಡ್ತಾ ಇರೋದು ಏನು ಇವತ್ತು ಅಂತಂದ್ರೆ, ಇವತ್ತು ಇವತ್ತು ಸಂವಿಧಾನಬದ್ಧವಾಗಿ ನೀವು ಸಂವಿಧಾನ ವಿರುದ್ಧ ನಡೀತಾ ಇದ್ರಿ, ಪ್ರಜಾತಂತ್ರ ವ್ಯವಸ್ಥೆ ವಿರುದ್ಧ ನಡೀತೀರಾ ಅಂದ್ರೆ ಇವತ್ತು ನೀವು ರಾಜೀನಾಮೆ ಕೊಡಬೇಕು, ಇಲ್ಲ ಅಂದ್ರೆ ಸ್ವಂತ ಮುಖ್ಯಮಂತ್ರಿಯವರೇ ಇಂಥ ಭ್ರಷ್ಟ ಸಚಿವ ಅಧಿಕಾರ ರಕ್ಷಣೆ ಮಾಡ್ತಾ ಇದ್ದಾರೆ ಅಂದ್ರೆ ಇವರಿಗೆ ಸಚಿವ ಸಂಪುಟದಿಂದ ಕೈ ಬಿಡ್ಬೇಕಂತ ಹೇಳಿ ನಾವು ಇವತ್ತ ಮುಖ್ಯಮಂತ್ರಿ ಮೇಲೆ ಒತ್ತಾಯ ಮಾಡ್ತೀವಿ.
ಇವತ್ತು ನೋಡಿ, ನಾವು ಈಗಾಗಲೇ ಈ ಅಧಿಕಾರಿಗಳ ಮೇಲೆ ತನಿಖಾ ತಂಡದ ವರದಿಯಾಗಿದೆ. ಇವತ್ತು ಮುಖ್ಯಮಂತ್ರಿಯ ದಿಶಾ ಕಮಿಟಿಯಲ್ಲಿ ಅವರನ್ನ ಸಸ್ಪೆಂಡ್ ಮಾಡಿ ಅಂತೇಳಿ ಆದೇಶ ಆಗಿದೆ. ಇವತ್ತು ಸ್ವಂತ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಕೂಡ ಇವತ್ತ ಆದೇಶ ಮಾಡ್ರಿ ಅಂತೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಕೊಟ್ಟರುದು ಹೇಳಿ ಒಂದು ವರ್ಷ ಆಯಿತು. ಆದ್ರೂ ಕೂಡ ಅಧಿಕಾರಿಗಳನ್ನ ರಕ್ಷಣೆ ಮಾಡೋದಂದ್ರ ಏನು ಅಂತಕ್ಕಂಥ ಇವತ್ತು ನಾವು ನಮಗೆ ಪ್ರಜಾತಂತ್ರ ವ್ಯವಸ್ಥೆಯ ಮೇಲೆ ಇವತ್ತ ಒಂದು ಮಹತ್ವದ ಅಂಗ ಅಂದ್ರೆ ಮಾಧ್ಯಮ. ನಿಮ್ಮ ಮುಖಾಂತರ ನಾವು ಇವತ್ತು ಹೇಳಬೇಕಾಗಿದೆ ಆ ಬಡವರ ಮಕ್ಕಳ ಮೇಲೆ ಅನ್ಯಾಯ ಅತ್ಯಾಚಾರ ಆಗೋದನ್ನ. ಇವತ್ತು ಇವತ್ತ ಬೀದರ್ ಜಿಲ್ಲೆಯಲ್ಲಿ ಎಷ್ಟೋ ಮಕ್ಕಳು ಪೌಷ್ಟಿಕಾಹಾರ ಕೊರತೆಯಿಂದ ಎಷ್ಟೋ ಮಕ್ಕಳು ಸಾವನ್ನಪ್ಪಿದ್ದಾರೆ ಇವತ್ತು. ಇವತ್ತಲ್ಲಿ ಅಲೆಮಾರಿ ಸಮಾಜದ ಮಕ್ಕಳ ಹೆಸರಿನ ಮೇಲೆ ಇವತ್ತು ಭ್ರಷ್ಟಾಚಾರ ನಡೀತಾ ಇದೆ. ಇವತ್ತು ಇಷ್ಟೆಲ್ಲ ನಡೆದ್ರೆ ಇವತ್ತು ಒಂದೊಂದು ಚೆಕ್ಗಳನ್ನ ಇವತ್ತು ಮಹಿಳಾ ಮತ್ತು ನಿಗಮದ ಹೆಸರಿನಲ್ಲಿ ಸ್ವಸಹಾಯ ಸಂಘ ಕೊಡ್ತಕ್ಕಂಥ ಚೆಕ್ಗಳನ್ನ ಇವತ್ತು ಸರ್ಕಾರ ನಿಯಮ ಏನಿದೆ, ಅವ್ರು ಆನ್ಲೈನ್ ಮುಖಾಂತರ ಅಕೌಂಟಿಗೆ ಹಣ ಮಾಡಿ ಅಂತಿದೆ, ಜಮಾ ಮಾಡಿ ಅಂತಿದೆ. ಆದ್ರೆ ಅವರು ಚೆಕ್ಗಳು ಕೊಟ್ಟು ಇವತ್ತೇನದಂದ್ರ ಚೆಕ್ಗಳ ಮುಖಾಂತರ ಅವ್ರ ಹಣ ದುರುಪಯೋಗ ಮಾಡ್ತಾ ಇದ್ದಾರೆ ಇವತ್ತು.
ಅಧಿಕಾರಿ ಹೆಸರು ಹೇಳಿ.
ಅಧಿಕಾರಿಗಳ ಸಚಿವರು ಹೆಸರು ಹೇಳಿ.
ಅಧಿಕಾರಿ ಮತ್ತು ಸಚಿವರು ಪೂರ್ತಿ ಹೆಸರು ಹೇಳಿ.
ಹಾ ಸರ್, ನಮ್ಮ ಇವರು ತಿಪ್ಪಣ್ಣ ಶಿರ್ಸಿಗಿ ಅಂತ ಹೇಳಿ ಮತ್ತು ರವೀಂದ್ರ ರತ್ನಾಕರ್ ಅಂತ ಹೇಳಿ.
ತಿಪ್ಪಣ್ಣ
ತಿಪ್ಪಣ್ಣ ಶಿರ್ಸಿಗಿ, ಹಾ, ಮತ್ತ ರವೀಂದ್ರ ರತ್ನಾಕರ್ ಅಂತ ಹೇಳಿ.
ಶೇಷಗಿ. ಮತ್ತೆ ರವೀಂದ್ರ ರತ್ನಾಕರ.
ಹಾ
ಏನ್ ಪೋಸ್ಟ್ ಏನ್ ಪೋಸ್ಟ್ ಐತೆ ಅವ್ರದ್ದು?
ಏನಾಗುತ್ತೆ?
ಸರ್, ನಮ್ಮಲ್ಲಿ ಡಿ ಡಿ ಇದ್ರು ಇಬ್ಬರು, ಬೀದರ್ನ ಡಿ ಡಿ ಇದ್ರು.
ಇಬ್ರು ಡಿ ಡಿ.
ಆಮೇಲೆ ಇಲ್ಲಿ ಸಚಿವರ ಆಫೀಸ್ನಲ್ಲಿ ಇದ್ರು ಅವರು ಒಂದು ಮೂರ್ನಾಲ್ಕು ವರ್ಷ ಕೆಳಗಡೆ. ಈಗ ನಾವು ಕಂಪ್ಲೇಂಟ್ ಮಾಡಿದ್ರೆ ಅವ್ರಿಗೆ ಇಲ್ಲಿ ಮೋಸ್ಟ್ಲಿ ಎಲ್ಲೋ ಧಾರವಾಡ ಅವರಿಗೆ ಕೊಡಗು ಹಾಕಿದಾರಂತೆ, ಮತ್ತೊಬ್ಬರಿಗೆ ಇಲ್ಲಿ ಬಾಲ ವಿಕಾಸ್ ಅಕಾಡೆಮಿಗೆ ಧಾರವಾಡಕ್ಕೆ ಹಾಕಿದಾರೆ ಸುದ್ದಿ ಅಷ್ಟೇ ನಮ್ಗೆ.
ಇವ್ರು ಎಷ್ಟು ಮಿಸ್ಅಪ್ರಾಪ್ರಿಯೇಷನ್?
ಸರ್ ಸರ್ ಸುಮಾರು ಇವರು ಆರು ಕೋಟಿ ಮೇಲೆ ತತ್ತಿ ಹಗಿರೋ ಒಂದು ಇದ್ರಲ್ಲಿ ಆ ಏನ್ ಟೆಂಡರ್ ಕಟ್ತಲ್ಲ, ಆ ಪ್ರಕ್ರಿಯೆಯಲ್ಲಿ ದೊಡ್ಡ ಇದು ಮಾಡಿದ್ದಾರೆ ಸರ್. ಅದೆಲ್ಲ ಈಗಾಗಲೇ ತನಿಖೆ ಆಗಿದೆ ಸರ್.
ಅಲ್ಲ, ಎಷ್ಟಾಗಿದೆ ಮಿಸ್ಅಪ್ರಾಪ್ರಿಯೇಷನ್?
ಒಂದು ಆರು ಆರು ಕೋಟಿ ಆಗಿದೆ ಸರ್.
ಅಲ್ಲ, ಇಬ್ರು ಸೇರಿ ಆರು ಕೋಟಿ.
ಇಬ್ರು ಸೇರಿ ಆರು ಕೋಟಿನ ಆರು ಕೋಟಿ?
ಸರ್, ಇವ್ರ ಪೀರಿಯಡ್ದಲ್ಲಿ ಇವ್ರು ಮಾಡಿದ್ದಾರೆ, ಅವ್ರ ಪೀರಿಯಡ್ ಅವ್ರು ಮಾಡಿದ್ದಾರೆ.
ಹನ್ನೆರಡು ಕೋಟಿ.
ಇವ್ರು ಇಪ್ಪತ್ತೈದು ಕೋಟಿದು ಇದ್ರಲ್ಲಿ ಪೌಡರ್ದಲ್ಲಿ ಸಿಪ್ಪಣ್ಣ ತಿರ್ಸಿ ಅವರು,
ಇಪ್ಪತ್ತಾರು ಕೋಟಿ, ಇಪ್ಪತ್ತೈದು ಇಪ್ಪತ್ತೈದು ಕೋಟಿ ಪೌಡರ್
ಹಾ, ಹಾಲು ಪೌಡರ್ನಲ್ಲಿ.
ಆಮೇಲೆ ನೀವು ರವೀಂದ್ರ ಆರು ಕೋಟಿ.
ಇವರು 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 ತತ್ತಿ ಇದ್ರಲ್ಲಿ ಟೆಂಡರ್ನಲ್ಲಿ.
ಇವರು ಪ್ರೊಟೆಕ್ಟ್ ಮಾಡ್ತಾ ಇರೋದು ಯಾರು?
ಈಗ ಸಚಿವರು, ಈ ಸಚಿವರು ಗಮನಕ್ಕೆ ಬಂದಿದೆ, ಸಚಿವರಿಗೆ ಆದೇಶ ಇದೆ, ಅವರು ಲೆಟರ್ ಬರೆದಿದ್ದಾರೆ ಸಚಿವರು ಸಸ್ಪೆಂಡ್ ಇದು ಮಾಡ್ತೀವಿ ಅಂತ ಹೇಳಿ. ಆದ್ರೆ ಇವತ್ತಿಗೂ ಕ್ರಮ ಕೈಗೊಂಡಿಲ್ಲ. ಇವತ್ತು ಒಂದು ವರ್ಷ ಆಯ್ತು ಹೇಳಿ ಅವರು ಅದು ಹೇಳಿ.
ಸಚಿವರ ಹೆಸರು ಏನು ಯಾರು?
ಸರ್
ಸಚಿವರ ಹೆಸರೇನು ಯಾರು?
ಬೆಳಗಾವಿ ಇಬ್ಬರು ಸಚಿವರು ಇದ್ದಾರೆ.
ಹೇಳ್ತಿಲ್ಲ, laxmihebbalkar ಅಂತ ಹೇಳ್ತಾ ಇದ್ದೀನಿ, ಸ್ಪಷ್ಟವಾಗಿ ಹೇಳ್ತಾರೆ. ನನಗೇನು ಮುಚ್ಚು ಮರೆಯೋದಿಲ್ಲ. ಯಾಕೆ ಬಡವರ ಮೇಲೆ ಅನ್ಯಾಯ ಆದ್ಮೇಲೆ ಅವ್ರ ಸರ್ಕಾರ ಪ್ರತಿನಿಧಿ, ನಮ್ಮ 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 ಪ್ರತಿನಿಧಿಗಳವರು. ಇವತ್ತು ಅವ್ರವರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರನ್ನು ಸಂಪೂರ್ಣ ಕೈ ಬಿಡಿ ಅಂತ ಕೇಳ್ತಾ ಇದೀವಿ ಮುಖ್ಯಮಂತ್ರಿಯನ್ನು.
ಯಾಕೆ ರಕ್ಷಣೆ ಮಾಡ್ತಾ ಇದ್ದಾರೆ ಹೇಳೋದು?
ಆ
ಯಾಕೆ ರಕ್ಷಣೆ ಮಾಡ್ತಾ ಇದ್ದಾರೆ? ಇವರು ಬೆನಿಫಿಷಿಯರಿ ಇದ್ದಾರಪ್ಪ, ಮಿನಿಸ್ಟರ್ ಬೆನಿಫಿಷಿಯರಿ
ಸರ್, ಸಹಜ ಅರ್ಥ ಇದೆ ಸರ್ ಇದರಲ್ಲಿ, ಅದನ್ನು ಬಾಯಿ ಬಿಚ್ಚಿ ಹೇಳುವಂತ ಅವಶ್ಯಕತೆ ಇಲ್ಲ.
ಅಲ್ಲ, ನೀವು ಹೇಳ್ಬೇಕು.
ಆ ಇದೆ ಸರ್, ಅವ್ರು ಆ ಇದ್ದಾರಂತೆ ತಡೆ ಹಿಡ ಒಂದು ವರ್ಷ ತಡೆ ಹಿಡಿದಾರಲ್ಲ ಸರ್ ಅವರು. ಅವರಿಗೆ ಮಾಮೂಲು ಮುಟ್ಟಿದಂತೆ ಅವ್ರು ತಡೆ ಹಿಡಿದ್ರಲ್ಲ, ಮಾಮೂಲು ಮುಟ್ಟದೆ ಯಾಕೆ ತಡೆ ಹಿಡಿತಾರೆ ಅವರು? ಇವತ್ತು ನಮ್ಮ ಪ್ರಜಾತಂತ್ರ ವ್ಯವಸ್ಥೆಯನ್ನ ಸಂಪೂರ್ಣ ಹಾಳು ಮಾಡ್ತಕ್ಕಂಥ, ನಾವು ಹಿಂದಿನ ಸರ್ಕಾರ ಭ್ರಷ್ಟಾಚಾರ ಮಾಡ್ತಂದ್ರೆ ಇವರು ತಂದ್ರು, ಇವ್ರಾದ್ರೂ ಮತ್ತೆ ಅದ್ರ ಪಟ್ಟು ದುಪ್ಪಟ್ಟು ಮಾಡಿ ನಾವು ಮತ್ತೇನ್ ಮಾಡ್ಬೇಕು ಅಂತ ಜನರು ಎಲ್ಲ ಹೋಗ್ಬೇಕು? ಜನರ ಮೇಲೆ ಇಷ್ಟು ಅನ್ಯಾಯ ಅತ್ಯಾಚಾರ. ಇವತ್ತ ಜನ ಜಾಗೃತಿ ಇರೋದ್ರಿಂದ ಇವತ್ತ ಇವತ್ತಿಷ್ಟೆಲ್ಲ ರಾಜಾರೋಷವಾಗಿ ನಡೀತಾ ಇದೆ. ಇವತ್ತು ತನಿಖಾ ತಂಡದವರು ವರದಿ ಕೊಟ್ಟಿದ್ದಾರೆ. ಇವತ್ತು ಹದ್ನಾ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ ಮೂರನ ವರದಿ ಕೊಟ್ಟಿದ್ದಾರೆ. ಆಮೇಲೆ ಆರು ನಾಲ್ಕು ಇಪ್ಪತ್ನಾಲ್ಕರಂದು ನಿರ್ದೇಶನ ನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ನಿರ್ದೇಶಕರು ಆದೇಶ ಮಾಡಿದ್ದಾರೆ. ತಿಪ್ಪಣ್ಣ ಶೆಟ್ಟಿ ಮತ್ತು ರವೀಂದ್ರ ರತ್ನಾಕರ್ ಅವರ ಮೇಲೆ ಕರ್ತವ್ಯ ಲೋಪದ ಬಗ್ಗೆ ವರದಿ ಈಗಾಗಲೇ ಸಲ್ಲಿಸಲಾಗಿದೆ. ಆದ್ರೂ ಕೂಡ ಅವರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಗೊತ್ತಾ, ಈ ಒಂದು ಒಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಂದ್ರೆ ಅದು ಬಡವರ ಪರ ಇರ್ತಕ್ಕಂಥ ಇಲಾಖೆ. ಅದು ಅಲ್ಲಿ ಹೋಗೋರು ಶ್ರೀಮಂತರು ಹೋಗೋದಿಲ್ಲ, ಅಲ್ಲಿ ಅಲ್ಲೆಲ್ಲರೂ ಹೋಗೋರು ಬಡವ ಬೆನಿಫಿಷರಿಗಳು. ಇವತ್ತು ಹರಿಹರದ ಹೆಣ್ಣು ಮಕ್ಕಳ ಮೇಲೆ ಅಂಡಿ ತತ್ತಿಗಳನ್ನು ಇವತ್ತೆಲ್ಲ ಲ್ಯಾಪ್ಸ್ ಆಗ್ತಾ ಇದೆ. ಅವ್ರಿಗೆ ಪೌಷ್ಟಿಕ ಆಹಾರ ಕೊಡೋದನ್ನ ಕೊಡ್ತಾ ಇಲ್ಲ. ಇವತ್ತು ವೀಕ್ಲಿ ಕೊಡ್ತಕ್ಕಂತ ಇದ್ರಲ್ಲಿ ಆ ಮೂರ್ ದಿವ್ಸ ಕೊಟ್ಟು ಮೂರ್ ದಿವ್ಸ ಗ್ಯಾಪ್ ಮಾಡ್ತಾ ಇದ್ದಾರೆ. ಹೀಗೆ ಸಿಕ್ಕಾಪಟ್ಟಿ ಅವ್ಯವಹಾರ ಇವತ್ತು ಈ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರ ಒಂದು ಇದರಲ್ಲಿ ನಡೀತಾ ಇದೆ. ಅವರು ಪೋಷಣೆ ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರದ ಕೇಂದ್ರ ಸರ್ಕಾರ ಯೋಜನೆಗಳಾಗಲಿ, ರಾಜ್ಯ ಸರ್ಕಾರದ ಯೋಜನೆಗಳಾಗ್ಲಿ, ಅದು ಜನರಿಗೆ ಮುಟ್ಟದೆ ಗೊತ್ತಾ? ಯಾವ ಜನರಿಗೆ ನಾವು ಪೋಷಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ, ಆ ಜನರ ಪೋಷಣೆ ಮಾಡೋನ್ ಬಿಟ್ಟು ಅವರನ್ನ ಇವತ್ತ ಅವರನ್ನ ಇವತ್ತು ಅವ್ರ ಅವರ ಹಕ್ಕುಗಳನ್ನೆಲ್ಲ ಕಿತ್ಕೊಳ್ತಾರೆ. ಅವ್ರಿಗೆ ಸಿಗಂತ ಬೆನಿಫಿಟ್ಗಳೆಲ್ಲವನ್ನ ಇವರೇ ತಿಂದು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಆರೋಪ ಆಗಿದೆ. ಅದು ಈಗಾಗಲೇ ಇವತ್ತು ಇಷ್ಟು ಇಷ್ಟೆಲ್ಲ ಮೂರು ವರ್ಷ ಆದ್ರೂ ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ತನಿಖಾಧಿಕಾರಿಗಳ ಎಲ್ಲ ವರದಿ ಇದೆ, ಆದ್ರೂ ಕೂಡ ಒಂದು ವರ್ಷದಿಂದ ತಡೆ ಹಿಡಿದಿದ್ದಾರೆ. ಅದ ತಕ್ಷಣವೇ ಅವರನ್ನ ಕ್ರಮಗೊಳ್ಬೇಕು, ಇಲ್ಲಾಂದ್ರೆ ಮುಖ್ಯಮಂತ್ರಿಯವರು ಇವರ ಸಚಿವ ಸಂಪುಟದ ಕೈ ಬಿಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.